ಸ್ವಲ್ಪ ಮುಂದೆ ಬಾ, ಮುಂದೆ ವಾಯ್ಸ್.
ನೋಡ್ರಿ, ಸ್ಟಾಪ್ ಕೊಡಲ್ಲ.
ನಾವಿವಾಗ ನಮ್ಮ ಕೊರಟಗೆರೆ ತಾಲೂಕಿನ ನಮ್ಮ ಕೋಳಾಲ ಹೋಬಳಿಯ ಚಿಕ್ಕಪನಹಳ್ಳಿ ಎನ್ನುವ ಒಂದು ಊರಲ್ಲಿದ್ದೀವಿ. ಇಲ್ಲಿ ಏನಾಗ್ತಿದೆ ಅಂತ ಅಂದರೆ, ಇಲ್ಲಿ ಬೆಂಗಳೂರು ಟು ಮಧುಗಿರಿ ಬಂದ್ಬಿಟ್ಟು ರೂಟಲ್ಲಿ, ಈ ರೂಟಲ್ಲಿ ಬೆಂಗಳೂರು ಟು ಮಧುಗಿರಿ ಮತ್ತು ಬೆಂಗಳೂರು ಟು ಪಾವಗಡ ರೂಟಲ್ಲಿ ಇಲ್ಲಿ KSRTC ಬಸ್ಗಳು ಸುಮಾರು ಸ್ಟಾಪ್ಗಳಲ್ಲಿ ಬಸ್ಗಳು ಸ್ಟಾಪೇ ಕೊಡಲ್ಲ. ಏನಕ್ಕ ಹೇಳ್ರಿ ಅಕ್ಕ, ನಿಮ್ಮ ಪರಿಸ್ಥಿತಿ.
ಹ್ಞೂ, ಆಗುತ್ತೆ. ಹ್ಞೂ, ನಿಜ ಕಣ, ನಿಜ.
ಸ್ಟಾಪೇ ಕೊಡಲ್ಲ. ಹಾಂ, ಹೇಳಿ, ಮಾತಾಡಿ.
ಬಸ್ಸು ಸ್ಟಾಪ್ ಕೊಡಬೇಕು, ಒಂದು ಬಸ್ಸು ಸ್ಟಾಪ್ ಕೊಡಲ್ಲ ಇಲ್ಲಿ.
ಯಾವ ಸ್ಟಾಪ್ ಕೊಡಲ್ಲ.
KSRTC ಬಸ್ಗಳು.
KSRTC ಬಸ್ಗಳು ಸ್ಟಾಪ್ ಕೊಡಲ್ಲ.
ಹಾ.
ಒಂದು ಸ್ಟಾಪ್ ಕೊಡಲ್ಲ, ಕಾಲ್ವನೆಗೂ ಕೊಡಲ್ಲ.
ಸ್ಟಾಪ್ ಐತೆ ಅಂತ ತಾನೇ ಕಾಲೋನಿ.
ಅದಕ್ಕೆ ನಿಮ್ಮ ಬೆಳಿಗ್ಗೆ ಹೊತ್ತು ನಿಮಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅದೇ ಹೇಳಿ.
ಕಾಲೋನಿಲೂ ಸರಿ ಕೊಡಲ್ಲ.
ಕೆಲ್ಸಗಳಿಗೆ ಹೋಗೋದಕ್ಕೆ ತುಂಬಾ ತೊಂದರೆ ಆಗ್ತಾ ಐತೆ.
ತುಂಬ ತೊಂದರೆ ಆಗ್ತೈತೆ ಕೆಲ್ಸಗಳ್ಗೆ ಹೋಗೋಕ್ಕೆ.
ಓಕೆ, ಇನ್ನೊಂದು ಸ್ವಲ್ಪ ಹಿಂದೆ ಹೋಗು, ಹಿಂದೆ ಹೋಗು. ಹಾಂ,
ಸ್ಟಾಪ್ ಕೂಡ ಕೊಡಲ್ಲ. ನಾವೆಷ್ಟು ಒಂದೊಂದು ಬಸ್ಸು ನಿಲ್ಸಲ್ಲ, ಹಂಗೆ ಹೋಗ್ತೇವೆ.
ಏನ್ ಮಾಡೋಣ?
ಏನ್ರಾಗ ಹೋಗ್ಬೇಕು
ಕೆಲ್ಸಕ್ಕೆ ಹೋಗೋಕ್ಕೆ ಪ್ರಾಬ್ಲಮ್ ಆಗ್ತದೆ.
ಪ್ರಾಬ್ಲಮ್ ಆಗುತ್ತಣ್ಣ.
ಕೆಲ್ಸಕ್ಕೆ ಹೋಗಾಗ? ಬೆಳಗ್ಗೆ ಟೈಮು ಪ್ರಾಬ್ಲಮ್ ಆಗುತ್ತೆ.
ಅಲ್ಲಿ ಕೆಲ್ಸಕ್ಕೆ ಲೇಟಾಗಿ ಹೋದ್ರೆ ಬೈತಾರೆ,
ಎಂತೆಂತ ಪ್ರಾಬ್ಲಮ್ಮು, ಕಷ್ಟ ಅಂತ.
ಕಾಲೇಜ್ಗೆ ಹೋಗೋರ್ಗು ಹುಡುಗರ್ಗೂ ಪ್ರಾಬ್ಲಮ್ಮು, ಬಸ್ ನಿಲ್ಸಲ್ಲ.
ಮಕ್ಳುಗಳಿಗೂ ಪ್ರಾಬ್ಲಮ್.
ಸ್ಟೂಡೆಂಟ್ಗಳಿಗೂ ನಿಲ್ಸಲ್ಲ.
ಬಾರಪ್ಪ, ನೀನು ಹೇಳಪ್ಪ.
ಕಾಲೋನಿಗೆ ಹೋಗ್ಬೇಕು, ಇಲ್ಲಿ ಆಟೋಗಳು ಸಿಗಲ್ಲ,
ಲೇಡೀಸ್
ಸ್ಟೂಡೆಂಟ್ಗಳಿಗೂ ನಿಲ್ಸಲ್ಲ.
ಬೈಕ್ ಸಿಗಲ್ಲ.
ಏನ್ ಮಾತಾಡಕ್ಕೆ ನಿಲ್ಸಲ್ಲ
ಸ್ಟೂಡೆಂಟ್ಗಳಿಗೂ ನಿಲ್ಸಲ್ಲ.
ಹೋಗಿ ಅಣ್ಣ, ಹೋಗ್ಬೇಕು.
ಗೌರ್ಮೆಂಟ್ ಬಸ್ಸು.
ಸರಿ ಅಕ್ಕ, ಓಕೆ ಓಕೆ. ಸ್ಟೂಡೆಂಟ್ಗಳಿಗೂ ನಿಲ್ಸಲ್ಲ, ಸ್ಟೂಡೆಂಟ್ಗಳಿಗೂ ಕಾಲೇಜ್ಗೆ ಸ್ಕೂಲ್ಗಳಿಗೆ
ಸ್ಟೂಡೆಂಟ್ಗಳಿಗೂ ನಿಲ್ಸಲ್ಲ.
ಸ್ಟೂಡೆಂಟ್ಗಳಿಗಿಲ್ಲ,
ಹೋಗೋಕ್ಕೆ ಪ್ರಾಬ್ಲಮ್ ಆಗ್ತದೆ.
ತೊಂದರೆ ಆಗುತ್ತೆ, ತೊಂದರೆ ಆಗುತ್ತೆ.
ಕಾಲೇಜ್ಗಿಲ್ಲ, ಬಸ್ಸು ಎಲ್ರೂ ಇಲ್ಲ.
ಹಾಂ, ಸರಿ ಅಕ್ಕ. ನೋಡಿ, ಇದು ಈ ಪರಿಸ್ಥಿತಿ. ಸ್ವಲ್ಪ ಮುಂದೆ ಬರಪ್ಪ. ಇವ್ರು ಹೇಳ್ದಂಗೆ ಇವಾಗ ಜನಗಳು ಹೇಳ್ತಾ ಇರೋ ಥರ, ಈ ಅಕ್ಕವರೆಲ್ಲ ಹೇಳ್ತಿರೋ ಥರ ಇಲ್ಲಿ ಏನಾಗ್ತಿದೆ ಅಂದರೆ, ಬೆಂಗಳೂರು ಟು ಪಾವಗಡ ಏನು KSRTC ಬಸ್ಗಳು ಈ ರೂಟಲ್ಲಿ, ಬೆಂಗಳೂರು ಕೊರಟಗೆರೆ ಪಾವಗಡ ರೂಟಲ್ಲಿ ಏನು KSRTC ಬಸ್ಗಳು ಓಡಾಡ್ತಿದ್ಯೋ, ಮತ್ತು ಬೆಂಗಳೂರು ಟು ಪಾವಗಡ, ಬೆಂಗಳೂರು ಟು ಕೊರಟಗೆರೆ ಮಧುಗಿರಿ ರೂಟಲ್ಲಿ ಏನು KSRTC ಬಸ್ಗಳು ಓಡಾಡ್ತಿದ್ಯೋ, ಈ ಬಸ್ಗಳು ಸುಮಾರು ಮ್ಯಾಕ್ಸಿಮಮ್ ಸ್ಟಾಪ್ಗಳಲ್ಲಿ ಈ ಬಸ್ಗಳು, ಈ KSRTC ಬಸ್ಗಳು ಸ್ಟಾಪೇ ಕೊಡಲ್ಲ. ಅವ್ರ ಇಷ್ಟ ಬಂದಂಗೆ ಓಡಿಸ್ತಾರೆ. ಏನಕ್ಕ,
ಎಷ್ಟೊಂದ್ ಜನಕ್ಕೆ ತೊಂದ್ರೆ.
ಹೋಗ್ತಾರೆ.
ಎಷ್ಟು ಜನಕ್ಕೆ ತೊಂದರೆ ಆಯ್ತದೆ, ಎಷ್ಟು ಬೆಳಬೆಳಿಗ್ಗೆ ಅರ್ಜೆಂಟ್ ಇರ್ತಾರೆ.
ತೊಂದರೆ ಆಗುತ್ತಣ್ಣ, ತೊಂದರೆ ಆಗುತ್ತೆ.
ಸ್ಯಾಟರ್ಡೆ ವೀಕೆಂಡ್ ಮುಗಿಸ್ಕೊಂಡು, ಶನಿವಾರ ಭಾನುವಾರ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗೋರು ಇರ್ತಾರೆ, ಬೇರೆ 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 ಕೆಲಸಗಳಿಗೆ ಹೋಗೋರು ಇರ್ತಾರೆ.
ಇರ್ತಾರೆ.
ಮೇನ್ ಬಂದ್ಬಿಟ್ಟು ಸೋಮವಾರ ಸ್ಟಾಪ್ ಕೊಡಬೇಕು
ತಣನಳ್ಳಿ ತವ ಕಾಲೋನಿ ತವ ನಿಲ್ಸ್ಬಿಟ್ರೆ ಹೆಂಗೋ ತಗೊಂಡ್
ಅಕ್ಕ. ಎಲ್ಲೆಲ್ಲಿ ಸ್ಟಾಪ್ ಕೊಡಲ್ಲ?
ಎಲ್ಲೂ ಕೊಡಲ್ಲ.
ಮೇಯ್ನು ಈ ಚಿಪ್ಪಾನಹಳ್ಳಿ,
ಅವ ಅಣ್ಣ ಕೇಳಲ್ಲಿ.
ಕಾಲ್ವನಿ ತಣನಳ್ಳಿ ಬಿಟ್ಟಾಕ ಇಲ್ಲಿ ಮಾತ್ರ ಕೊಡೋದೇ ಇಲ್ಲ,
ಆ ಚಿಪ್ಪಾನಹಳ್ಳಿ ಕೊಡೋದೇ ಇಲ್ಲ.
ಕೊಡೋದೇ ಇಲ್ಲ.
ಇಲ್ಲಿ ಏನಾಗ್ತಿದೆ ಅಂದ್ರೆ, ಕೊರಟಗೆರೆ ತಾಲೂಕು ಕೋಳಾಲ ಹೋಬ್ಳಿಗೆ ಬರುವಂತಹ ಈ ಚಿಪ್ಪಾನಹಳ್ಳಿ ಒಂದು ಊರಲ್ಲಿ ಸ್ಟಾಪ್ ಇದೆ. ಆಕ್ಚುಲಿ ಸ್ಟಾಪ್ ಐತೆ ಅಲ್ವಾ ಅಕ್ಕ? KSRTC stop ಕೊಡ್ಬೇಕು, ಆ ಸ್ಟಾಪ್ ಕೊಡಲ್ಲ. ಮತ್ತೆ ಕಾಲೋನಿನೂ ಸ್ಟಾಪ್ ಕೊಡಲ್ಲ ಅಲ್ವಾ ಅಕ್ಕ?
ಕೊಡ್ತಾರೆ ಕೊಡ್ತಾರೆ ಅಲ್ಲಿ ಕಾಲ್ವನಿ.
ಇಲ್ಲ ಅಣ್ಣ, ಯಾವ್ದೋ ಒಂದು ಕೆಲವು ಬಸ್ಗಳು ಮಾತ್ರ.
ಇಲ್ಲ ಅಂದ್ರೆ ಕೆಲವು ಬಸ್ಗಳು ನಿಲ್ಸೋದೇ ಇಲ್ಲ, ಕೆಲವು ಬಸ್ಗಳು ನಿಲ್ಸ್ದಂಗೆ ಹೊರಟೋಯ್ತವೆ.
ನಿಲ್ಸಂಗೆ.
ಇರಕಸಂದ್ರ ಕಾಲೋನಿಲಿ, ನಮ್ಮ ಕೊರಟಗೆರೆ ತಾಲೂಕು ಕೋಳಾಲ ಹೋಬ್ಳಿಲಿ ಬರುವಂಥ Irakasandra colony main centre bus ಸ್ಟಾಪಲ್ಲೇ ತುಂಬಾ ಬಸ್ಗಳು ಅವ್ರ ಡ್ರೈವರ್ಗಳು, KSRTC ಡ್ರೈವರ್ಗಳು ಸ್ಟಾಪ್ ಕೊಡ್ದಂಗೆ ಸುಮ್ಮನೆ ಹೊರಟೋಗ್ಬಿಡ್ತಾರೆ.
ಸ್ಟಾಪ್ ಕೊಡಲ್ಲ, ಹೋಗ್ತಾವ್ರೆ.
ಅಲ್ವರ? ಅದು ಬಂದ್ಬಿಟ್ಟು ಮೇಯ್ನು ಸ್ಯಾಟರ್ಡೆ ಸಂಡೇ, ಶನಿವಾರ ಭಾನುವಾರ ಮುಗಿಸ್ಕೊಂಡು ಸೋಮವಾರ ಬೆಂಗಳೂರಿಗೆ ಹೋಗೋ ಅಂಥವ್ರಿಗೆ ತುಂಬ ಅರ್ಜೆಂಟ್ ಇರುತ್ತೆ, ಕೆಲಸಗಳಿಗೆ ಇರ್ತದೆ, ಅರ್ಜೆಂಟ್ ಎಲ್ಲೆಲ್ಲ ಹೋಗ್ಬೇಕಾಗಿರ್ತದೆ, ಮಕ್ಳುಗಳು ಕಾಲೇಜ್ಗೆ ಹೋಗ್ಬೇಕಾಗ್ತದೆ, ಶನಿವಾರ ಭಾನುವಾರ ರಜಾ ಮುಗಿಸ್ಕೊಂಡು ಹೋಗ್ಬೇಕು ಅಂತ ಇರ್ತಾರೆ.
ಅರ್ಜೆಂಟ್ ಇರುತ್ತೆ. ಹ್ಞೂ ಅಣ್ಣ.
ಆ ಟೈಮ್ಗಳಲ್ಲಂತೂ ನಿಲ್ಸೋದೇ ಇಲ್ಲ. ಏನಕ್ಕ?
ಹ್ಞೂ, ನಿಲ್ಸಲ್ಲ.
ಏನನ್ನ ಅಕಸ್ಮಾತ್ ಕೈ ಅಡ್ಡ ಹಾಕಿರ ಅವ್ರ ಮೇಲೆ ಹತ್ತಿಸ್ಕೊಂಡು ಬರ್ತಾರೆ.
ಅವ್ರ ಮೇಲೆ ಹತ್ತಿಸ್ಕೊಂಡು ರ್ಯಾಶ್ ಆಗು ಓಡಿಸ್ತಾರೆ.
ರ್ಯಾಶಾಗಿ ಓಡಿಸ್ತಾರೆ.
ರ್ಯಾಶ್ ಡ್ರೈವ್ ಅಂತೂ ಸಿಕ್ಕಾಪಟ್ಟೆ ಹೆವಿ ರ್ಯಾಶ್ ಡ್ರೈವ್ ಮಾಡ್ತಾರೆ. ಇಲ್ಲಿ ಇಷ್ಟ ಬಂದಂಗೆ ಓಡಿಸ್ತಾರೆ. ಎಷ್ಟೋ ಜನ ಹಂಗೂ ಪ್ರಾಣನೂ ಕೂಡ ಹೋಗವೆ.
ಹೋಗ್ಯಾವಣ್ಣ.
ಏನಕ್ಕ?
ಹ್ಞೂ ಅಣ್ಣ,
ಪ್ರಾಣಗಳು ಹೋಗವೆ. ಮತ್ತೆ ಮೇನ್ ಬಂದ್ಬಿಟ್ಟು ರಜಾ ದಿನ ಆದ್ಮೇಲೆ ಸೋಮವಾರ ಆ ಥರ ದಿನಗಳಲ್ಲಿ ನಿಲ್ಸೋದೇ ಇಲ್ಲ ಬಸ್ಗಳು ಅಲ್ವರ?
ನಿಲ್ಸೋದೇ ಇಲ್ಲ.
ಇದು ಪ್ರಾಬ್ಲಮ್ ಆಗ್ತಿರೋದು.
ಹ್ಞೂ ಅಣ್ಣ.
ಈ ಪ್ರಾಬ್ಲಮ್ ಈ ಥರ ಇಲ್ಲಿ ಪ್ರಾಬ್ಲಮ್ ಇದೆ.
ಆದುದರಿಂದ ಇದಕ್ಕೆ ಈ ಇಲಾಖೆ, ಈ ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ನಮ್ಮ ಕರ್ನಾಟಕ
ಸರಿ ಅಣ್ಣ, ಬಸ್ ಬಂತು.
ರಾಜ್ಯ ಸರ್ಕಾರದ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬ್ರಾಗಿರ್ಬೋದು, ಮತ್ತು ಈ KSRTC ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟವರಾಗಿರ್ಬೋದು, ಈ ಈ ಈ ಒಂದು ಏನಿದೆ ಬೆಂಗಳೂರು ಟು ಮಧುಗಿರಿ, ಬೆಂಗಳೂರು ಟು ಕೊರಟಗೆರೆ, ಮಧುಗಿರಿ, ಪಾವಗಡ ರೂಟಲ್ಲಿ ಏನು ಈ ಥರ KSRTC ಬಸ್ಗಳು ನಿಲ್ಲಿಸ್ದಂಗೆ ತುಮಕೂರು ಸೈಡಲ್ಲೂ ನಿಲ್ಸಲ್ಲ.
ತುಮಕೂರು ಸೈಡು ನಿಲ್ಸಲ್ಲಣ್ಣ, ತುಮಕೂರು ಸೈಡು ಬೆಳಗಾರ ಅಗ್ರಹಾರ ಅದೆಲ್ಲೂ ನಿಲ್ಸಲ್ಲ.
ಹೌದು, ಈ ಒಂದು ಬೆಂಗಳೂರು ಕೊರಟಗೆರೆ ಮಧುಗಿರಿ ಈ ಒಂದು ರೂಟಲ್ಲಿ ಏನು KSRTC ಬಸ್ಗಳು ನಿಲ್ಲಿಸಿದಂಗೆ ಹೋಗ್ತಿದೆ, ಮತ್ತೆ ರ್ಯಾಶ್ ಡ್ರೈವ್ ಮಾಡ್ತಾರೆ, ಮತ್ತೆ ಕರೆಕ್ಟಾಗಿ ಜನಗಳ ಜೊತೆನೂ ಮಾತಾಡಲ್ಲ, ಕಮ್ಯುನಿಕೇಟು ಮಾಡಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಹ್ಮ್ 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 ಮಾತು ಆಡಲ್ಲ. ಏನಾನ ಕೇಳಕ್ಕೋದ್ರೆ ಬಾಯಿಗೆ ಬಂದಂಗೆ ಬರ್ತಾರೆ.
ಬಸ್ಸಲ್ಲೂ ಅಷ್ಟೇ, ಟಿಕೆಟ್ ಕೊಡಬೇಕಾದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಮಾತಾಡ್ತಾರೆ.
ಏನಕ್ಕ ಚೆನ್ನಾಗಿ ಜನಗಳ ಹತ್ರ, ಪ್ಯಾಸೆಂಜರ್ಗಳ ಹತ್ರ ಕಮ್ಯುನಿಕೇಟು ಮಾಡಲ್ಲ.
ಹ್ಞೂ ಅಣ್ಣ, ಕಮ್ಯುನಿಟಿ ಸರಿ ಮಾಡಲ್ಲ.
ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಜಾಸ್ತಿ ಮಾತಾಡಿದ್ರೆ ಹತ್ತಿಸ್ಕೊಂಡು ಹೋಗ್ಬಿಡ್ತಾರೆ.
ಹತ್ತಿಸ್ಕೊಂಡು ತುಮಕೂರು ಸೈಡು ನಿಲ್ಸಲ್ಲಣ್ಣ, ಅಗ್ರಹಾರ ಬೆಳ್ದಾರ ಅವೆಲ್ಲ
ಅದು ರ್ಯಾಶ್ ಡ್ರೈವ್ ಮಾಡ್ಕೊಂಡು ಹೋಗ್ತಾರೆ ಸ್ಪೀಡಾಗಿ. ತುಮಕೂರು ಸೈಡಲ್ಲೂ ನಿಲ್ಸಲ್ಲ. ಹಂಗಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬ್ರಾಗಿರ್ಬೋದು, ಈ ಸಾರಿಗೆ ಇಲಾಖೆಗೆ KSRTC ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಈ ಒಂದು ಮಧುಗಿರಿ ಕೊರಟಗೆರೆ ಮಧುಗಿರಿ ಕೊರಟಗೆರೆ ಬೆಂಗಳೂರು ರೂಟಲ್ಲಿ ಏನು ಈ KSRTC bus ಹೆಂಗೆ ಜನಗಳು ಪ್ಯಾಸೆಂಜರ್ಗಳನ್ನ ಹೆಂಗೆ ಮಾತಾಡ್ಸ್ಬೇಕು ಅಂತಲೂ ಒಂದು ರೀತಿ ನೀತಿನೂ ಕಲ್ತ್ಕೊಂಡಿಲ್ಲ ಅವರು.
ಸಂಬಂಧಪಟ್ಟ ತುಮಕೂರು ಗೊತ್ತಿಲ್ಲ, ಗೊತ್ತೇ ಇಲ್ಲ ಅಣ್ಣ, ಕಲ್ತ್ಕೊಂಡಿಲ್ಲ.
ಹಂಗಾಗಿ ಇದ್ರ ಬಗ್ಗೆನೂ ಗಮನ ಕೊಡಬೇಕು. ಮೇನ್ ಬಂದ್ಬಿಟ್ಟು ಈ ಬೆಂಗಳೂರು ಕೊರಟಗೆರೆ ಪಾವಗಡ ರೂಟಲ್ಲಿ ಬಸ್ಗಳು ಏನೇನು ಅನೇಕ ಸ್ಟಾಪ್ಗಳಲ್ಲಿ ಸ್ಟಾಪ್ ಕೊಡ್ತಿಲ್ವೋ ಅದನ್ನೆಲ್ಲ ಇನ್ಮೇಲಿಂದ
ತುಮಕೂರು ಹೇಳೋಣ, ತುಮಕೂರು
ಹ್ಞೂ ಅಕ್ಕ, ತುಮಕೂರು ರೂಟಲ್ಲೂ ನಿಲ್ಸಲ್ಲ. ಹಂಗಾಗಿ ಇವ್ರು ಅಕ್ಕ ಹೇಳ್ತಿರೋ ಪ್ರಕಾರ ಜನಗಳ ಜೊತೆ ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡಬೇಕು, ಕರೆಕ್ಟಾಗಿ ಮಾತಾಡಿಸ್ಬೇಕು, ಕರೆಕ್ಟಾಗಿ ಮಾತಾಡಿಸಿ ಟಿಕೆಟ್ ಕೊಡಬೇಕು.
ಮಾಡ್ಬೇಕು,
ಜನಗಳನ್ನ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದಾಗಲಿ, ದುರಂಕಾರದಲ್ಲಿ ಬೈಯೋದಾಗಲಿ ಮಾಡದೆ ಕ್ಲೀನಾಗಿ ಹೋಗಿ ಎಲ್ಲ ಸ್ಟಾಪ್ಗಳಲ್ಲೂ ಈ ಬೆಂಗಳೂರು ಕೊರಟಗೆರೆ ಮಧುಗಿರಿ ರೂಟ್ಗಳಲ್ಲಿ ಎಲ್ಲ ಸ್ಟಾಪಲ್ಲೂ ಸ್ಟಾಪ್ ಇನ್ಮೇಲಿಂದ ಅದು ಕರೆಕ್ಟಾಗಿ ಎಲ್ಲ ಪ್ರತಿಯೊಂದು ಬಸ್ಸು ಸ್ಟಾಪ್ ಕೊಡಬೇಕು.
ಅಣ್ಣ, ಬಸ್ ಬಂತು.
ಏನಕ್ಕ ಪ್ರತಿಯೊಂದು KSRTC ಬಸ್ಗಳು ಸ್ಟಾಪ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ಕೋಳಾಲ ಹೋಬಳಿಯ ಸಮಸ್ತ ಜನತೆಯಿಂದ ಮತ್ತು ನಮ್ಮ ಕೊರಟಗೆರೆ ತಾಲೂಕಿನ ಸಮಸ್ತ ಜನತೆಯಿಂದ ನಾವು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಾವು ನಮ್ಮ ಕೊರಟಗೆರೆ ತಾಲೂಕಿನ ಸಮಸ್ತ ಜನತೆಯಿಂದ ಕಡಾಖಂಡಿತವಾಗಿ ಆಗ್ರಹ ಮಾಡುತ್ತಿದ್ದೇವೆ.
ಸ್ಟಾಪ್ ಕೊಡ್ಬೇಕು, ಎಲ್ಲ ಕಡೆನೂ ಸ್ಟಾಪ್ ಕೊಡ್ಬೇಕು. ನೋಡೋಣ, ನಿಲ್ಸ್ತಾರೆ ನೋಡೋಣ. ಇವಾಗ ಅಲ್ಲಿ ನೋಡೋಣ, ನಿಲ್ಸೋದೇ ಇಲ್ಲ. ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ.